ಕೆಟ್ಟ ಗುಣದವನಲ್ಲ, ದುಷ್ಟ ಬುದ್ಧಿಗಳಿಲ್ಲ, ಒಡ ಹುಟ್ಟಿದವನಲ್ಲ ನನ್ನ ತಮ್ಮ, ಒಡ ಹುಟ್ಟಿದವನಲ್ಲ ನನ್ನ ತಮ್ಮ. ಹಾಲಿನ ಹೊಳೆ ಹರಿದು ಜೇನಿನ ಮಳೆಗರಿದು ದನ್ನನಾಗಿ ಇರಲೆವ್ವ ನನ್ನ ತಮ್ಮ, ದನ್ನನಾಗಿ ಇರಲೆವ್ವ ನನ್ನ ತಮ್ಮ. ಕೆಟ್ಟ ಗುಣದವನಲ್ಲ, ದುಷ್ಟ ಬುದ್ಧಿಗಳಿಲ್ಲ, ಒಡ ಹುಟ್ಟಿದವನಲ್ಲ ನನ್ನ ತಮ್ಮ, ಒಡ ಹುಟ್ಟಿದವನಲ್ಲ ನನ್ನ ತಮ್ಮ. ಹಾಲಿನ ಹೊಳೆ ಹರಿದು ಜೇನಿನ ಮಳೆಗರಿದು ದನ್ನನಾಗಿ ಇರಲೆವ್ವ ನನ್ನ ತಮ್ಮ, ದನ್ನನಾಗಿ ಇರಲೆವ್ವ ನನ್ನ ತಮ್ಮ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.